ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ನಟ ಜಯಪ್ರಕಾಶ್ ಇಪ್ಪತ್ತೈದನೇ ದಿನಕ್ಕೆ ಕಾಲಿಡುತ್ತಿರುವ ಭಗೀರಥ ಚಿತ್ರದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಿತ್ರದ ನಿರ್ಮಾಪಕರಾದ ಚೇತನ್ ರಮೇಶ್ ಮತ್ತು ಬಿ ಭೈರಪ್ಪ, ನಿರ್ದೇಶಕರಾದ ರಾಮ್ ಜನಾರ್ದನ್ ಮತ್ತಿತರರು ಉಪಸ್ಥಿತರಿದ್ದರು.
ತಾಯಿ ಆಶೀರ್ವಾದದಲ್ಲಿ ಮುಹೂರ್ತ ಮಾಡ್ದು. ಆ ಮುಹೂರ್ತ ಮಾಡಿದ್ಮೇಲೆ ಸಿನಿಮಾ ಹೇಗೆ ಕರ್ಕೊಂಡು ಹೋಯ್ತು, ಹೇಗೆ ಶೂಟಿಂಗ್ ಆಯಿತು, ಹೇಗೆ ಬದಲಾವಣೆ ಆಯಿತು, ಹೇಗೆ ಹೇಗೆ ಪ್ರಚಾರಗಳು, ಮತ್ತು ನಾವು ಲಾಸ್ಟು ಏನು ಜನವರಿ ಹಿಂದೆ ನಾವು ಇಪ್ಪತ್ತೇಳಿಗೆ ಮಾಡಬೇಕು ಡಿಸೆಂಬರ್ಗೆ ಅಂದ್ಕೊಂಡು ಆ ತಾಯಿ ನಮ್ಗೆ ಅವಕಾಶ ಮಾಡಲಿಲ್ಲ.
ಹಾಂ, ತಗೊಬತ್ತಾ ಇದ್ದೀನಿ ಮ್ಯಾಮ್ ಈಗ. ಹಾಂ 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 ತಗೋ.
ಬೇಡ, ದುಡುಕ್ಬೇಡಿ, ಸ್ವಲ್ಪ ಕಾಯಿರಿ, ನಿಮಗೆ ಸರಿಯಾದ ದಿವಸ ಸಮಯ ಬಂದಿಲ್ಲ ಅಂತೇಳಿ ಫೆಬ್ರವರಿ ಏಳನೇ ತಾರೀಕೆ ಆ ಅವಕಾಶ ಬಂತು. ಆ ಪುಣ್ಯ ದಿವಸದಲ್ಲಿ ನಾವು ಮಾಡೋದ್ರಿಂದ ಇವತ್ತು ಹೆಚ್ಚು ಕಮ್ಮಿ ಇನ್ನೂರೈವತ್ತು ಸಿನಿಮಾಗಳು ಬಂದಿದೆ. ಇನ್ನೂರೈವತ್ತು ಸಿನಿಮಾದಲ್ಲಿ ನಾನು ಸಿನಿಮಾನ ದಯವಿಟ್ಟು ಭಾಳ ಪ್ರೀತಿಸೋನು, ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳೋರು, ಎಲ್ಲ ಅಭಿಮಾನಿ ದೇವರುಗಳು ಸಿನಿಮಾ ನೋಡಲಿ ಅಂತ ಹೇಳೋರು. ಆದರೆ ಕಾರಣಾಂತರಗಳಿಂದ ಥಿಯೇಟರ್ಗಳಲ್ಲಿ ಯಾವ ಸಿನಿಮಾಗಳು ನಿಂತಿಲ್ಲ. ಈ ಕಾರಣಕ್ಕೆ ಉತ್ತರ ನಮ್ಮಲ್ಲಿ ಯಾರ ಹತ್ರ ಇಲ್ಲ, ಜನಗಳ ಹತ್ರ, ಸಿನಿಮಾ ನೋಡುವಂಥವ್ರ ಕೈಲಿ ಮಾತ್ರ ಉತ್ತರ ಇದೆ. ಪಿ ಎಚ್ ಡಿನೇ ಮಾಡ್ಕೊಂಡಿದ್ದೀನಿ, ಒಂದು ಎರಡು ಅಂದ್ಕೋತೀನಿ. ಇವಾಗ ನಾನು ಮಧ್ಯೆ ಸಿಕ್ತಾಗ ಕೇಳಿದಾಗ, ಅಯ್ಯೋ ಭಗೀರಥ ಅಷ್ಟೊಂದು ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನೋಡಿದಂಥ ಅಭಿಮಾನಿ ದೇವರ ಪ್ರೇಕ್ಷಕರು. ನೀವು ಸಿನಿಮಾ ನೋಡೋಕ್ಕಾಗಿಲ್ಲ, ಅಯ್ಯೋ ಎಲ್ಲ ಹೇಳ್ತಾ ಇದ್ದಾರೆ ಚೆನ್ನಾಗಿದೆ ಅಂತ, ದಯವಿಟ್ಟು ಕ್ಷಮಿಸಿ ನೋಡ್ಬಿಡ್ತೀನಿ, ನಾಳೆ ಹೇಗಾದ್ರೂ ಫ್ರೀ ಮಾಡ್ಕೊಂಡು ಹೊರಟೋಗ್ತೀನಿ. ಹೀಗೆ ಅಲ್ಲಿ ತಂಚಿಕೊಪ್ಪದಲ್ಲಿ ಬಿಸಿಲು ಮಾರಮ್ಮ ಒಂದು ಜಾತ್ರೆ ನಡೀತಾ ಇದೆ ಇವತ್ತು ನಾಳೆ. ನಾನು ಮಾರ್ಕೆಟ್ಗೆ ಸಾಮಾನು ತರಕ್ಕೆ ಹೋಗಿದ್ದೆ, ಪೂಜೆ ಸಾಮಾನು ಕೊಡೋಕ್ಕೆ.
ಹಲೋ, ಹಾಂ ಸರ್.
ಇಡೀ ಮಾರ್ಕೆಟ್ ಜನ ಹೇಳಿದ್ರು,
ಒಂದು ರೋಮಾಂಚನದ ದಿನಗಳು ಅಂತ ನಾನು ಹೇಳಿದ್ರೆ ತಪ್ಪಾಗಲಾರ್ದು. ನಾನು ಜಮಾನ ಪಿಕ್ಚರ್ ಕೂಡ ಮಾಡಿದೆ, ಅದು ಕೂಡ ದೊಡ್ಡ ವೆರಿ ಬಿಗ್ ಬಜೆಟ್ ಮೂವಿ. ದೊಡ್ಡ ದೊಡ್ಡ ಕಲಾವಿದರು, ಜಾಕಿ ಶ್ರಾಫ್ ಅಂತವರು, ಲೀನಾ ಸಿದ್ದು ಅಂತವರು, ವಿನೋದ್ ಕುಮಾರ್ ಅಂತವರು, ದೊಡ್ಡ ದೊಡ್ಡ ಕಲಾವಿದರು ಮಾಡಿದಂಥ ಸಿನಿಮಾ. ಇದರಲ್ಲೂ ಕೂಡ ನುರಿತ ಕಲಾವಿದರಿದ್ದಾರೆ. ರವಿ ಕಾಳೆಯವರು, ಸುಧಾ ಬೆಳವಾಡಿಯವರು, ಬಾಲರಾಜ್ ಬಾಲ್ವಾಡಿಯವರು ಅಂತ ತುಂಬ ಅನೇಕರು ಮಾಡಿದ್ದಾರೆ. ಶಿವರಾಜ್ ಕೇರ್ಪೇಟೆ ಎಲ್ಲ, ಚಂದನ ರಾಘವೇಂದ್ರ ಅವರು, ನಿಸರ್ಗ ಮತ್ತು ರೂಪಶ್ರೀ ಅವರೆಲ್ಲ ಮಾಡಿದ್ದಾರೆ.
ನಿಸರ್ಗ ರೂಪ ಮತ್ತು ಇನ್ನೊಬ್ರು ರಿತಿಕಾ ಗೌಡ, ನಿಶಾ ಗೌಡ, ನಿಶಾ.
ಆದರೆ ಹಾಂ ರಿಷಾ ಗೌಡ ಅವರು. ಸೊ ಜಮಾನ ಟೈಮಲ್ಲಿ ಎದುರುಗಡೆ ಸಿಕ್ಕಿದಾಗ ಹೇಳ್ತಾ ಇದ್ರು, ಚೆನ್ನಾಯ್ತು, ಒಳ್ಳೆ ಅದ್ದೂರಿ ಸಿನಿಮಾ, ಏನ್ರಿ ತೆಲುಗು ರೇಂಜ್ಗಿದೆ ಆ ಸಿನಿಮಾ, ಅಷ್ಟು ಜೋರಾಗಿದೆ, ನಾವು ಅದನ್ನ ಅದೆಲ್ಲ ಹೇಳ್ತಾ ಇದ್ರು ಎದುರುಗಡೆ ಸಿಕ್ಕಿದಾಗ ಮಾತ್ರ. ಆದರೆ ಈಗ ನನಗೆ ಬರೀ ಫೋನ್ಗಳು, ಸರ್ ಏನು ಅಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ರು, ಅಷ್ಟು ಅದ್ಭುತವಾಗಿದೆ ಸಿನಿಮಾ, ಚಿತ್ರಗತಿಯಾಗಿದೆ, ಏನು ಎಲ್ಲಿ ಹುಡುಕಿದ್ರಿ ಕಥೆನ, ಏನು ಸಿನಿಮಾ ಇಷ್ಟು ಚೆನ್ನಾಗಿದೆ, ಏನು ಆ್ಯಕ್ಟಿಂಗ್ ಸರ್ ನೀವು, ನಾನು ನಂಬೋಕೆ ಆಗ್ತಾ ಇಲ್ಲ ಅಂತ ಎಲ್ಲ ಕಡೆ ಫೋನ್ಗಳು. ಇನ್ನೊಂದು ಇಬ್ಬರು ಮೂರು ಜನ ಅಂತೂ ನಾನು ನಿಮ್ಮ ಎದುರುಗಡೆ ಹೇಳ್ಬೇಕು ಸರ್, ಸಿನಿಮಾ ನೋಡಿದ್ದೀನಿ, ನಂಗೆ ಅಷ್ಟು ಇದಾಗ್ಬಿಟ್ಟಿದ್ದೀನಿ, ಟೆನ್ಷನ್ ಆಗ್ಬಿಟ್ಟಿದ್ದೀನಿ, ನಿನ್ನೆ ಗೋಕುಲ ಹುಡುಕೊಂಬಂದು ಹೇಳ್ತಾ ಇದ್ದಾರೆ.
ಹಾಂ ಸರ್ ಅದ್ಭುತ ಆಗಿದೆ ಸರ್, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ ಸರ್, ಆ್ಯಕ್ಟಿಂಗ್ ಚೆನ್ನಾಗಿದೆ, ಫೈಟಿಂಗ್ ಏನು ಆ ಬ್ರಿಸ್ಕ್ ಆ ಒಂದು ಸ್ಪೀಡಲ್ಲಿ ಮಾಡಿದ್ದೀರಾ, ನಿಜ ಅದು ನ್ಯಾಚುರಲ್ ಆಗಿ ಫೈಟ್ ನಡೆದಂಗೆ ಆಗ್ತದೆ.
ಆಮೇಲೆ ನೀವು ಅಲ್ಲಲ್ಲ, ನೀವು ಫೈಟ್ ಮಾಡೋದು ಅಂತಲೂ.
ಹಾಂ ನಿಜವಾಗಿ ನಡೆದಂಗೆ ಇದೆ ಫೈಟ್ ಅದು, ಅದು ಫಿಲ್ಮಿ ಫೈಟ್ ಥರ ಕಾಣ್ತಾ ಇಲ್ಲ ಸರ್. ಏನು ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾರೆ. ಒಬ್ರು ಹೇಳ್ತಾರೆ ಬ ಹಳ್ಳಿ ಸೀನ್ ಇನ್ನೊಂದು ಎರಡು ಮೂರು ಸೀನ್ ತೆಗಿಬೇಕಾಗಿತ್ತು ನೀವು, ಅದು ಏನು ನಮ್ಗೆ ಬಂಗಾರ ಮನುಷ್ಯ ಅದು ನೆನಪಂತು ಆ ಸೀನ್ಗಳೆಲ್ಲ ನೋಡ್ಬಿಟ್ಟು ಇನ್ನೊಂದು ಎರಡು ಮೂರು ಸೀನ್ ಬೇಕಾಗಿತ್ತು ಹಳ್ಳಿನಲ್ಲಿ ಅಂತ ಆ ಥರ ಹೇಳ್ತಾ ಇದ್ದಾರೆ. ಇನ್ನು ಕೆಲವ್ರು ಹೇಳ್ತಾ ಇದ್ದಾರೆ ಸರ್ ನಾನು ಯಾವುದು ಬಂಗಾರ ಜಿಂಕೆ ವಿಷ್ಣುವರ್ಧನ್ ನೋಡಿದೆ ಸರ್, ನಿಜವಲ್ಲೂ ಅದೇ ನೆನಪು ಬರ್ತಾ ಇದೆ ನನಗೆ ಈ ಸಿನಿಮಾ ನೋಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಏನು ಅವ್ರವ್ರಿಗೆ ಏನು ಅನಿಸಿದೆ ಅದನ್ನ ಬಗ್ಗೆ ಹೇಳ್ತಾ ಇದ್ದಾರೆ.
ನಮ್ಮದು ಡಬ್ಬಿಂಗ್ ರೈಟ್ಸ್ಗೆ ತಗೊಳಕ್ ಬಂದರು ಸರ್. ಭಾಳ ಅನುಭವ ಇರೋರನ್ನ ನಾವು ಇವರಿಬ್ಬರೇ ಇದ್ದಿದ್ದು, ಅವತ್ತು ಯಾರೂ ಇರಲಿಲ್ಲ. ಭಾಳ ಅನುಭವ ಇರೋರು ತುಂಬ ಐನೂರು ಸಾವಿರ ಸಿನಿಮಾನ Kannada ಭಾಷೆಗಳಿಂದ ಬೇರೆ ಭಾಷೆಗಳಿಂದ ಭಾಷೆಗಳಿಗೆ ಮಧ್ಯದಲ್ಲಿ ನಿಂತು ವ್ಯಾಪಾರ ಮಾಡಿಸಿರೋರು ಬಂದು ಒಂದು ಶೋ ಹಾಕ್ಸ್ಕೊಂಡು ಸಿನಿಮಾ ನೋಡಿದ್ರು.
ಪ್ರೆಸ್ ಮೀಟಲ್ಲಿದ್ದೀನಿ, ಒಂದು ಐದು ನಿಮಿಷ ಮಾಡ್ತೀನಿ. ಪ್ರೆಸ್ ಮೀಟಲ್ಲಿದ್ದೀನಿ,
ನೈಟ್ ಅದು ಹನ್ನೊಂದು ಗಂಟೆಯಲ್ಲಿ.
ಹನ್ನೊಂದು ಗಂಟೆಯಲ್ಲಿ ನೋಡಿದ್ದೆ ನಾಲ್ಕು ಜನ ನಾವು, ಅವ್ರ ಕಡೆಯವರೊಬ್ಬರು, ನಾವಿಬ್ಬರು.
ಪ್ರೆಸ್ ಮೀಟ್.
ಅವ್ರು ಹೇಳಿದ ಮಾತೇ ಇದು. ನನ್ನ ಅನುಭವದಲ್ಲಿ ಇವತ್ತೊಂದು ದಿವಸದಲ್ಲಿ ಇಷ್ಟು ಒಳ್ಳೆ ಸಿನಿಮಾ ನಾನು ನೋಡಲೇ ಇಲ್ಲ. ನಿಮ್ಮ ಸಿನಿಮಾ ಗೆದ್ದೇ ಗೆಲ್ಲತ್ತೆ, ಯಾರಿಗೂ ಮಾರಬೇಡಿ. ನೀವೇನು ಅನ್ಕೊಂಡಿದ್ದೀರಿ ಪ್ರೊಡ್ಯೂಸರ್ಸು, ಈ ಸಿನಿಮಾ Kannada ನೀವು ರಿಲೀಸ್ ಮಾಡಾದ್ಮೇಲೆ ಬೇರೆ ಭಾಷೆಗೆ ನೀವೇ ಇದು ಮಾಡಿ, ನೀವೇ ರಿಲೀಸ್ ಮಾಡಿ ಅಂತ ಅವ್ರ ಮನಸ್ಫೂರ್ತಿ ಕೇಳ್ಕೊಂಡ್ರು.
ನೀವೇ ಡಬ್ಬ ರಿಲೀಸ್ ಮಾಡಿ ಅಂತ ಹೇಳಿದ್ದಾರೆ ಅಂತೇಳಿ ಹೇಳಿ ಅದನ್ನು.
ಜಮಾನ ಸಿನಿಮಾ ಮಾಡಿದಾಗ ಅವತ್ತಿನ ದಿವಸ ನಾಲ್ಕು ಕೋಟಿ ರೂಪಾಯಿ, ಫಸ್ಟ್ ಪ್ರಿಂಟ್ಗೆ ಮೂರುವರೆ ಕೋಟಿ ರೂಪಾಯಿ ಆಗಿತ್ತು ಅವತ್ತಿನ ದಿವಸದಲ್ಲಿ. ಪಬ್ಲಿಸಿಟಿ ಅರವತ್ತು ಲಕ್ಷ, ಜಾಕಿ ಶ್ರಾಫ್ ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಸಂಭಾವನೆ ಹದಿನೈದು ದಿವಸಕ್ಕೆ. ಅವರು ನನ್ನ ಪ್ರೊಡಕ್ಷನ್ ನೋಡ್ಬಿಟ್ಟು ನಮ್ಮ ಏನು ಶೂಟಿಂಗ್ ಜಾಗದಲ್ಲಿ ಅವ್ರು ಬಂದು ನೋಡಿ ಎಲ್ಲ ತಿಳ್ಕೊಂಡು ಬೆನ್ ತಟ್ಟಿದ್ರು, ಗುಡ್ ಫ್ಯಾಮಿಲಿ, ಗುಡ್ ಪ್ರೊಡಕ್ಷನ್ ನಿಮ್ಮದು ಅಂತೇಳಿ. ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಇವತ್ತು ಸಾಯಂಕಾಲ ಮುಗೀತು, ಏರ್ಪೋರ್ಟ್ಗೆ ಹೋಗ್ಬೇಕು. ಅವರ ಪಿ ಪಿ ಎ ಕರೆದ್ರು, ಅವರು ಸೆಕ್ರೆಟ್ರಿ ಕರೆದ್ಬಿಟ್ಟು ಸಟ್ಟಿ ಅಂತ, ಏ ಯಾರಿದ್ದ ರಾವು ಅಂತ ಹೇಳ್ಬಿಟ್ಟು ಚೆಕ್ ಬುಕ್ ತರಿಸ್ಬಿಟ್ಟು ಹತ್ತು ಲಕ್ಷ ರೂಪಾಯಿ ಚೆಕ್ ಹಾಕೊಟ್ಬಿಟ್ಟು ನಾನು ಕೊಟ್ಬಿಟ್ಟು ಹೋದ್ರು. ವೆರಿ ಗುಡ್ ರಮೇಶ್, ಫೈನ್, ನಿಮ್ಮ ಸಿನಿಮಾ ಸಕ್ಸಸ್ ಆಗುತ್ತೆ, ಹಂಡ್ರೆಡ್ ಡೇಸ್ ಆಗುತ್ತೆ ಅವಾಗ ಅಂತ ಆಶೀರ್ವಾದ ಮಾಡ್ಬಿಟ್ಟು ಹೋದ್ರು. ಅಲ್ಲಿ ನನಗೆ ಹತ್ತು ಲಕ್ಷ ಕೊಟ್ಟಿದ್ದಕ್ಕಿಂತ ಅವ್ರು ಆಶೀರ್ವಾದ ಮಾಡಿದ್ರು ನೋಡಿ, ಇವತ್ತು ನಂಗೆ ಸೇರ್ತಾ ಇದೆ
ಡಿಮ್ಯಾಂಡ್ ಬರ್ತಾ ಇದೆ ಬೇಗ ನಮ್ಮ ಸಿನಿಮಾ ರಿಲೀಸ್ ಮಾಡಿ ಅಂತ. ಮತ್ತು ಅಲ್ಲಿ ಉತ್ತರ KARNATAKA ಜಿಲ್ಲೆಗಳಲ್ಲೂ ಕೂಡ ರಾಯಚೂರು, ಕೊಪ್ಪಳದಲ್ಲಿ ಕೇಳ್ತಾ ಇದ್ದಾರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅಂದರೆ ನಾವು ಸರಿಯಾಗಿ ನೋಡೋಕ್ಕಾಗಿಲ್ಲ, ದಯವಿಟ್ಟು ರೀ ರಿಲೀಸ್ ಮಾಡಿ ಅಂತ ಕೇಳ್ಕೊತಾ ಇದ್ದಾರೆ ಎಲ್ಲ. ಸೊ ನಾವು ಮೋಸ್ಟ್ಲಿ ಮುಂದಿನ ವಾರ ಚಾಮರಾಜನಗರ ಮತ್ತು ಹಾಸನ ಕಾನ್ಸಂಟ್ರೇಟ್ ಮಾಡ್ತೀವಿ. ಹಾಗಾಗಿ ಮುಂದೆ ಇನ್ಯಾವ ಜಿಲ್ಲೆ ಮಿಸ್ ಆಗಿದೆ ಅದೆಲ್ಲ ಮಾಡ್ಕೊಂಡು ಹೋಗ್ತೀವಿ.
ಅಂದ್ರೆ ಎಷ್ಟು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗಿದೆ, ಇನ್ನು ಎಷ್ಟು ಥಿಯೇಟರ್ ಬ್ಯಾಲೆನ್ಸ್?
ಸರ್. ಈಗ ಏನು ಗೊತ್ತಾಯ್ತು ಸರ್, ವಾರದಲ್ಲಿ ಹನ್ನೆರಡು ಹದಿಮೂರು ಸಿನಿಮಾ ಬಂದರೆ ತುಂಬ ಸಿನಿಮಾ ಮುಚ್ಚೋಗಿವೆ, ಮಾಲ್ಗಳಿಗೆ ಕೆಲವರು ಹೋಗಲ್ಲ. ಆಮೇಲೆ ಅದ್ರ ಜೊತೆಗೆ ಬೇರೆ ಭಾಷೆಗಳ ಸಿನಿಮಾ ಬರ್ತದೆ. ಆಮೇಲೆ ನಿಮಗೆ ಗುರುವಾರ ಪೋಸ್ಟ್ ಅಂಟಿಸಿದ್ರೆ ಯಾರು ಬಂದು ಸಿನಿಮಾ ನೋಡೋಕ್ಕಾಗತ್ತೆ ಸರ್?
ಹೇಳಿ ನೀವು. ಈ ಥರ ನಮ್ಮ ಹೀರೋ ಅವ್ರು ಹೇಳ್ದಂಗೆ ಕೆಲವು ಕಡೆ ಬಂದಿದೆ, ಕೆಲವು ಕಡೆ ಆಗಿಲ್ಲ. ಇವಾಗ ಎಷ್ಟು ಕಡೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಥಿಯೇಟ್ರಲ್ಲಿ, ಅಷ್ಟು ಕಡೆ ನಾವು ಯೂಸ್ ಮಾಡ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ನಾವು ಹಾಕಬೇಕು ಅಂತ ಅಂದ್ಕೊಂಡಿದ್ವಿ ನಮ್ಮ ತಂಡದಿಂದ. ಕೆಲವರು ಕೂಡ ಬೇಕು ಬೇಕು ನಮ್ಗೆ ನಮ್ಮ ಜಿಲ್ಲೆಗೆ ಹಾಕೊಡಿ ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಇದರಲ್ಲಿ ಒಂದು ಪ್ರೆಸ್ ಮೀಟ್ ಇಲ್ಲ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನಾವು ಶುರು ಮಾಡಿ ನಿಮ್ಮ ವಿಷಯ ತಿಳಿಸ್ತೀವಿ ಸರ್. ನಮಗೂ ಭಾಳ ಆಸಕ್ತಿ ಇದೆ, ಯಾಕೆ ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ ಜನಕ್ಕೆ ತೋರಿಸ್ಬೇಕು, ಅದರಿಂದ ನಾವು ಸ್ವಲ್ಪ ಇನ್ವೆಸ್ಟ್ ಮಾಡಿರೋಂಥ ದುಡ್ಡು ಕೂಡ ನಾವು ಪಡಿಬೇಕು ಅಂತ.
ಈಗ ನೀವು ಹೇಳ್ದಂಗೆ ಒಂದು ವಾರ ಓಡಿದ್ರೆ ಅದು ನೂರು ದಿನ ಓಡ್ದಂಗೆ ಆಗಿದೆ ಇವತ್ತಿನ ಪರಿಸ್ಥಿತಿಲಿ. ಅಂಥದ್ರಲ್ಲಿ ಮೈಸೂರಲ್ಲಿ, ಬೆಂಗಳೂರು ಬಿಟ್ರೆ ಮೈಸೂರೇ ಗ್ರೇಡ್ ಒನ್ ಅಲ್ಲಿರೋದು, ಮೈಸೂರಲ್ಲಿ ಇಪ್ಪತ್ತೈದು ದಿನ ಓಡ್ತಾ ಇದೆ. ಹೆಂಗೆ ಏನ್ ಅನಿಸ್ತಾ ಇದೆ ಅದು ಸರ್?
ಸರ್, ಈಗ ಇದೇ ಥರ ಎಲ್ಲ ಕಡೆ ಓಡಬೇಕು ಅಂತ ನನಗೆ ಆಸೆ ಇತ್ತು, ಪ್ರಚಾರ ಇಲ್ಲ.
ಹೇಳ್ದಂಗೆ ಇವಾಗ ಹೊಸ ಜನ್ರೇಷನ್ ಇವಾಗ ನಮ್ಗೆ ಇವಾಗ ಎಷ್ಟೇ ಜನ್ರೇಷನ್ ಮುಂದೆ ಹೋದರೂ ಅದೇ ತಂದೆ, ಅದೇ ತಾಯಿ, ಅದೇ ಅಜ್ಜ, ಅದೇ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಏನು ಮಧ್ಯಾಹ್ನ ರಾತ್ರಿ
ನಾವೇನು ಅದನ್ನು ಇಟ್ಕೊಂಡು ಈಗಿನ ಜನ್ರೇಷನ್ಗೆ ಏನು ಬೇಕು ಮಾರಲ್ ಆಗಿ ಅಂದರೆ, ಆ ನಾವು ಹೇಳ್ತಾ ಇರೋದು ಆಗಿನ ಕಾಲದ ಕತೆ ಅಂತಲ್ಲ, ಕಂಟೆಂಟ್ ಅಷ್ಟೇ. ಯಾವತ್ತು content is the supreme, content is the hero. ಅದನ್ನ ಇಟ್ಕೊಂಡು ಮಾಡರ್ನೈಸ್ ಆಗಿ ಹೇಳ್ತಾ ಇದ್ವಿ. ಮೊದಲು ನಾವು ಪೇ ಮೊಬೈಲ್ ಮನೇಲಿ ಫೋನ್ ರಿಂಗಿಂಗ್ ಫೋನ್ ಇತ್ತು ಸರ್. ಅದಾದಮೇಲೆ ಪೇಜರ್ ಬಂತು, ಅದಾದಮೇಲೆ mobile incoming outgoing charge ಮಾಡೋರು. ಇವಾಗ ಟ್ವೆಂಟಿ ಫೋರ್ ಅವರ್ಸ್ ಒಂದು ಅಮೌಂಟ್ ಕಟ್ಟೆ ಬರುತ್ತೆ. ಅಂದರೆ ನಾವು ಮಾತಾಡೋದು ಅವ್ರ ಹತ್ರ ತಾನೆ. ಎಕ್ವಿಪ್ಮೆಂಟ್ ಚೇಂಜ್ ಆಗ್ತಾ ವಿನಃ ಮನುಷ್ಯರು ಚೇಂಜ್ ಆಗ್ತಾ ಇಲ್ಲ. ಹಂಗಾಗಿ ನಾವು ಟೆಕ್ನಿಕಲಾಗಿ ಚೇಂಜ್ ಮಾಡಿದ್ವಿ. ಕೆ ಜಿ ಎಫ್ ಅದೇ ಕತೆನೇ, ಅವರು ಹಳೆ ಕತೆ ಇಟ್ಕೊಂಡೇ ಮಾಡಿರೋದು. ಕತೆ ತಾಯಿ ಮಗ ಸೆಂಟಿಮೆಂಟು ಅಲ್ವಾ, ಪಿಕಪ್ ಆಗೋದು.
ತಾಯಿ ಮಗ ತಾಯಿ ಮಗ ಸೆಂಟಿಮೆಂಟ್ ಅಲ್ಲಿಂದನೇ ಪಿಕಪ್ ಆಗೋದು.
ಆ ಥರ ಎಮೋಷನ್ಸ್ಗೆ ಯಾವತ್ತೂ that is content is always ಎಮೋಷನ್ಸ್ಗೆ originality ಇದ್ದೇ ಇರುತ್ತೆ.
ಎಷ್ಟೇ ಅಡ್ವರ್ಟೈಸ್ಮೆಂಟ್ ಬರಲಿ, ಎಷ್ಟೇ ಧಾರಾವಾಹಿಗಳು ಬರಲಿ, ಪ್ರತಿದಿನ ನಡೆದೇ ನಡೀತಾ ಇದೆ. ಎಲ್ಲ ನಟರು ಎಲ್ಲ ನಟಿಯರು ಅಂದರೆ ಸಮಾಜದಲ್ಲಿ ಎಲ್ಲರೂ ಹೋಗಿ ಅಭಿನಯಿಸೋಕ್ಕಾಗಲ್ಲ, ಅವರಿಗೆ ಕಮಿಟ್ಮೆಂಟ್ ಜಾಸ್ತಿ ಇದೆ.
ಎಲ್ಲ ಸಂದರ್ಭದಲ್ಲಿ
ನಾವು ಡೇಟ್ ಹೇಳ್ಕೊಂಡು ನೀವು ಹೇಳಿದ್ದಕ್ಕೆ ನಂಗೆ ಭಾಳ ಸಂತೋಷ ಆಯಿತು. ನೆಕ್ಸ್ಟ್ ಮೀಟಿಂಗಲ್ಲಿ ನಿಮ್ಮ ಹತ್ರ ಒಂದು ಟೈಮ್ ತೊಗೊಂಡು ಅವ್ರಿಗೆಲ್ಲ ಟೈಮ್ ಕೊಟ್ಕೊಂಡು ಸರಿಯಾದ ರೀತಿಯಲ್ಲಿ ಎಲ್ಲರೂ ಸೇರಿಸಿ ಒಂದು ಪ್ರೆಸ್ ಮೀಟ್ನ ಮಾಡೋದಕ್ಕೆ ನನಗೆ ಒಳ್ಳೆ ಪ್ರಶ್ನೆ ನಿಮ್ಮದು.
ಟಿ ಸಿ ಬಸ್ಸು ಬೇರೆ ರಾಜ್ಯಕ್ಕೆ ಹೋದಾಗ, ಅಂದರೆ ಮಹಾರಾಷ್ಟ್ರ ಬಾರ್ಡ್ರಿಗೆ ಹೋಗಿದೆ, ಬೇರೆ ಊರಿಗೆ ಹೋಗುವಾಗ ಅವರು ಮಾತಾಡ್ತಾ ಇಲ್ಲ ಅಂಥೇಳಿ ಅವರು ಗಲಾಟೆ ಮಾಡಿ ಇಲ್ದಿರೋದೆಲ್ಲ ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ಹೋಗಿ ಆ ಕಂಡಕ್ಟರ್ಗೆ ಹೊಡೆಯೋದಲ್ಲದೆ ಅವರೇ ಹೊಡೆದವರು ಅವರೇ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರೆ. ಭಾಳ ತಪ್ಪದು. ಸಿ, ನಾವು ಪ್ಯಾನ್ ಇಂಡಿಯಾ ಅಂತ ಸಿನಿಮಾ ಮಾಡ್ತಾ ಇದ್ದೀವಿ ಈಗೆಲ್ಲ, ಎಲ್ಲ ಭಾಷೆ, ಕನ್ಯಾಕುಮಾರಿ ಟು ಕಾಶ್ಮೀರ್ ಯಾವ ಮೂಲೆ ಇದೆ ಎಲ್ಲರೂ ಒಂದೇ. ಸೊ ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗಲಿ, ಎಲ್ಲ ಹೀರೋಗಳು ಹೀರೋಯಿನ್ಗಳು ಮಾ ಅಲ್ಲಿ ಮಾಡಲಿ ಇಲ್ಲಿ ಮಾಡಲಿ. ಈಗ ನಮ್ಮ ರಶ್ಮಿಕಾ ಮಂದಣ್ಣ ಅಲ್ಲ ಅಷ್ಟು ಫೇಮಸ್ ಆಗ್ಬಿಟ್ಟು ಈಗ ತೊಗೊಂಡು ಹೋಗ್ಬಿಟ್ಟು ಇಲ್ಲಿಗೆ ಮೈಸೂರಿನವ್ರು ಕನ್ನಡದವರು. ಹಾಗೆ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಆ ಭಾವನೆಯಲ್ಲಿ ಇರಬೇಕು ಎಲ್ಲರೂ. ಈ ಥರ ಕೆಟ್ಟದಾಗಿ ಭಾಷಾಭಿಮಾನ ಇರಬೇಕು, ದುರಭಿಮಾನ ಇರಬಾರ್ದು. ಅವರು ಮರಾಠರು ಮೊದಲಿಂದನೂ ಇದೇ ಥರ ಮಾಡ್ತಾ ಇದ್ದಾರೆ, ಇವತ್ತು ಅಂತಲ್ಲ. ಅವರು ಕನ್ನಡಿಗರನ್ನ ಕಂಡ್ರೆ ಆಗೋದೇ ಇಲ್ಲ ಅವ್ರಿಗೆ. ಯಾವುದೇ ವಿಚಾರ ಬಂದಾಗಲೂ ಕೂಡ ಅವರು ಬೆಳಗಾವಿ ಒಂದೇ ಕಾರಣ ಇಟ್ಕೊಂಡು ಗಲಾಟೆ ಮಾಡ್ತಾ ಇರ್ತಾರೆ. ಭಾಳ ತಪ್ಪದು. ಇಲ್ಲಿರೋ ಮರಾಠಿಗಳಿಗೆ ನಾವು ಎಷ್ಟು ಬೆಲೆ ಕೊಟ್ಟಿದ್ದೀವಿ, ಎಷ್ಟು ಗೌರವ ಕೊಟ್ಟಿದ್ದೀವಿ, ಯಾವತ್ತಾರು ಒಂದು ದಿವಸ ನಾವು ಗಲಾಟೆ ಮಾಡಿದ್ದೀವಿ ಕನ್ನಡದವರು? ಗೋವಾದಲ್ಲಿ ಹೊಡಿತಾರೆ ಕನ್ನಡಿಗರಿಗೆ, ಅಷ್ಟು ಗೋವಾದವ್ರಿಗೆ ನಾವು ಎಷ್ಟು ಸಹಾಯ ಮಾಡಿದ್ದೀವಿ ಎಲ್ಲ ಥರದಲ್ಲೂ. ಅವ್ರಿಗೆ ಟೂರಿಸಮ್ಗೆ ಇಡೀ ನಮ್ಮ ಮುಕ್ಕಾಲು ಭಾಗ ಕರ್ನಾಟಕದವ್ರು ಹೋಗ್ತಾರೆ ಅಲ್ಲಿ ಗೋವಾಗೆ.
ಅದನ್ನ ಮನಸ್ಸಲ್ಲಿ ಇಟ್ಕೋಬೇಕು ಅವರು. ನಾವು ಯಾರು ಹೋಗೋದೇ ಇಲ್ಲ ಅಂದರೆ ಗೋವಾದಲ್ಲಿ ಹೆಂಗೆ ನಡೆದು ಬಿಡುತ್ತೆ ಟೂರಿಸಮು? ಮಹಾರಾಷ್ಟ್ರದಲ್ಲಿ, ಬಾಂಬೆಯಲ್ಲಿ ನಮ್ಮವ್ರು ಯಾರು ಹೋಗೋದೇ ಇಲ್ಲ ಅಂದರೆ ಎಷ್ಟು ಲಕ್ಷ ಜನ ಇದ್ದಾರೆ ಅಲ್ಲಿ ಬಾಂಬೆನಲ್ಲಿ. ಹೋಟ್ಲ್ ಬಿಸ್ನೆಸ್ ಅವ್ರು ನಮ್ಮವ್ರು ಇದ್ದಾರೆ. ಅವರು ದುರಾಭಿಮಾನ ಇರಬಾರ್ದು, ತಪ್ಪದು ಅವ್ರು ಮಾಡಿರೋದು. ಒಬ್ಬ ಕಂಡಕ್ಟರ್ಗೆ ಹೊಡೆದಿರೋದು ಮತ್ತು ಕಂಪ್ಲೇಂಟ್ ಕೊಡೋದು ಭಾಳ ತಪ್ಪದು.
ಅದು ಅದು ಏಜ್ಡ್ ಏಜ್ಡ್ ಪರ್ಸನ್ ಏನು.
ಪ್ರತಿ ಸತ್ತ ಅದು. ಅವ್ರೇನಾದರೂ ಒಂದೇ ಹೊಡೆದ್ರೆ ಇಲ್ಲಿ ಹತ್ತೇಟ್ ಹೊಡೆಯೋಕೆ ನಮ್ಮಲ್ಲಿ ರೆಡಿ ಇದ್ದಾರೆ ಕನ್ನಡಿಗರು. ಭಾಳ ತಪ್ಪು ಮಾಡಿದ್ದಾರೆ. ನಾನು ಒಬ್ಬ ನಾಯಕ ನಟನಾಗಿ ಹೇಳ್ತಾ ಇದ್ದೀನಿ, ಭಾಳ ತಪ್ಪು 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 ಅವ್ರು ಮಾಡಿರೋದು. ಮುಂದಿನ ದಿವಸಗಳಲ್ಲಿ ಆಗದ ರೀತಿಯಲ್ಲಿ ಅಲ್ಲಿ ಯಾರು ಸರ್ಕಾರ ನಡೆಸ್ತಾರೋ, ಯಾರು ಮುಖಂಡರುಗಳಿದ್ದಾರೋ ಅಥವಾ ಭಾಷೆ ಮುಖಂಡರುಗಳು, ಅವರೆಲ್ಲ ಇದನ್ನು ಸರಿ ಬುದ್ಧಿ ಹೇಳ್ಬೇಕು ಜನಗಳಿಗೆ, ಈ ರೀತಿ ಮಾಡಬಾರ್ದು, ಎಲ್ಲ ಒಂದೇ ನಾವು ಭಾರತೀಯರು ಅಂತ ಬರಬೇಕದು. ಹಾಗಾಗಿ ಇಷ್ಟೇ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.